ಇನ್ನೊಂದು, ಈ ರಿಯಾಲಿಟಿ ಶೋ ಅಂತ ಬಂದಾಗ TRPಗೋಸ್ಕರ ಅಳೋ ಸೀನ್ಸ್ ಇರುತ್ತೆ, ಅಥವಾ ಅವ್ರಿಗೆ ಮೊದಲೇ ಇನ್ಸ್ಟ್ರಕ್ಟ್ ಮಾಡಿರ್ತಾರೆ, ಇದು ಸ್ಕ್ರಿಪ್ಟೆಡ್ ಇರುತ್ತೆ, ಈ ರೀತಿಯಾದಂಥ ಕಾಮೆಂಟ್ಸ್ ಬರುತ್ತೆ. ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ? ನೀವಿಬ್ಬರು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು? ನಿಮ್ಗೆ ಏನಾದ್ರು ಗೈಡ್ಲೈನ್ಸ್ ಅಥವಾ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಹಿಂಗೆ ಬಿಹೇವ್ ಮಾಡಬೇಕು ಸ್ಟೇಜ್ ಮೇಲೆ?
ಇಲ್ಲ ಮ್ಯಾಮ್.
ಇಲ್ಲ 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 ಇಲ್ಲ
ಇಲ್ಲ ಮ್ಯಾಮ್, ನಾನು ಯಾಕಂದರೆ ಇವಾಗ 9.5 ವರ್ಷ ಆಯ್ತು ನಾನು ನಮ್ಮ ಜೀ ಕನ್ನಡಕ್ಕೆ ಬಂದು, ಸರಿಗಮಪಗೆ ಬಂದು, ಅದಾದಮೇಲೆ 2-3 ರಿಯಾಲಿಟಿ ಶೋ ಮಾಡಿದ್ದೀನಿ. ಯಾವುದು ಅಳು ಆಗಲಿ ನಗು ಆಗಲಿ ನಾವು ಯಾವುದು ಹೇಳ್ಬಿಟ್ಟು ಮಾಡ್ಸೋಕ್ಕಾಗಲ್ಲ. ಆ ಅಳುನು ಇವಾಗ ನಾನು ನಿಮ್ಮ ಈಗ ಮಾತಾಡ್ತೀನಂದರೆ ಅಳು ಅಂದಿದ ತಕ್ಷಣ ನಾನು ಅಳೋಕ್ಕಾಗಲ್ಲ. ಆ ಒಂದು ಮಾತು ಯಾರದೇ ಆಗಲಿ, ಕತೆಗಳು ಯಾರ್ದೋ ಒಬ್ರದ್ದು, ಇವಾಗ ನಮ್ಮದೇ ಎಷ್ಟೋ ನಾವು ಕತೆ ಹೇಳ್ಕೋಬೇಕಾದ್ರೆ ನಿಮಗೆ ಗೊತ್ತಿಲ್ಲದ್ರೆ ನಾನು ಟಿವಿ ಮುಂದೆ ಕುತ್ಕೊಂಡು ನೀವೇ ಅಳ್ತೀರಾ ನಮ್ಮ ಕತೆಗಳು ಕೇಳಿ. ಮತ್ತು ನಮ್ಮ ಕತೆ ನಾವೇ ನೋಡಿದಾಗೆ ನಮ್ಗೆ ಮತ್ತೆ ಇನ್ನೊಂದು ಸಲ ಮನೇಲಿ ಎಷ್ಟೋ ಸಲ ಹತ್ತಿದ್ದಿರುತ್ತೆ, ಹಿಂಗೆ ಹಿಂಗೆಲ್ಲ ಇತ್ತಲ್ಲ ಜೀವನ ಅಂತೇಳಿ. ಅಳು ಗಿಳು ಯಾವುದು ನಾನೇ ಅಂತಲ್ಲ, ಯಾರೇ ರಿಯಾಲಿಟಿ ಶೋ ಅಲ್ಲಿ ಅಳು ಅಂತೂ ಸುಮ್ಮನೆ ಬರೋದೇ ಅಲ್ಲ. ಅದು ಮನಸ್ಪೂರ್ವಕವಾಗಿ ಅಳು ನಾಟಕಕ್ಕೆ ಯಾವತ್ತೂ ಯಾರೂ ಅಳೋಕ್ಕಾಗಲ್ಲ, ಅದು ನಾಟಕದ ಕಣ್ಣೀರು ಬರೋದು ಇಲ್ಲ. ಸೊ ಶೋಲಿ ಇನ್ನೊಂದು ಹೇಳ್ಕೊಡಲ್ಲ, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತೇಳಿ. ನಾವೇನಿರ್ತೀವಿ ಹಂಗೆ ಬಿಡ್ತಾರೆ. ನಮ್ಮ ಕ್ಯಾರೆಕ್ಟರ್ ಹೇಗಿರುತ್ತೆ ಆ ಕ್ಯಾರೆಕ್ಟರ್ ಮೇಲೆ ತೊಗೊಂಡು ಹೋಗ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದು ಸ್ಕ್ರಿಪ್ಟೆಡ್ ಅಲ್ಲ.
ಅಂದ್ರೆ ಅಮೃತ ಏನ್ ಹೇಳ್ತೀರಿ? ಸಾಕಷ್ಟು ಫೀಲಿಂಗ್ಸ್ ಮೇಲೆ ಇರೋ ಬೇಸ್ಡ್ ಶೋ ಇದು. ಫ್ರೆಂಡ್ಶಿಪ್ ಆಗಿರ್ಬೋದು ಅಥವಾ ಇಮೋಷನ್ಸ್, ನಿಮ್ಮ ಫ್ಯಾಮಿಲಿಯನ್ನ ಕರ್ಕೊಂಡು ಬರೋದು ಎಲ್ಲವೂ ಕೂಡ ಇರುತ್ತೆ. ಇದನ್ನ ಫೇಕ್ ಮಾಡೋಕ್ಕಾಗುತ್ತಾ ಅಥವಾ ನಿಮಗೇನಾದ್ರೂ ಹೇಳಿರ್ತಾರೆ? ಏನ್ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ?
ಇಲ್ಲ, ಇಲ್ಲಿ ಯಾರು ಯಾರಿಗೂ ಹೇಳ್ಕೊಡಲ್ಲ. ಇದು ಕಾನ್ಸೆಪ್ಟ್ ಅಂದರೆ ಇವಾಗ ಒಂದು ಶೋ ಅಲ್ಲಿ ಇವತ್ತೊಂದು ಈ ಕಾನ್ಸೆಪ್ಟ್ ಇರುತ್ತೆ ಅಂತ ಹೇಳ್ತಾರೆ ಅಷ್ಟೇ. ಅದು ಬಿಟ್ಟರೆ ನಾರ್ಮಲ್ ಆಗಿ ಸ್ಟೇಜ್ ಮೇಲೆ ಹೋದಾಗ ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಯಾರೂ ಹೇಳ್ಕೊಟ್ಟಿರಲ್ಲ. ಇವನ್ ಮನ್ಸಿಗೆ ಏನು ಬರುತ್ತೋ ನಾನು ಹೇಳ್ತೀನಿ, ನನ್ನ ಮನ್ಸಿಗೆ ಏನು ಬರುತ್ತೋ ಅದನ್ನು ಹೇಳ್ತೀನಿ. ಸೊ ಅದು ಫ್ಯಾಮಿಲಿ ಬಂದಾಗಲೂ ಅಷ್ಟೇ, ಅವ್ರಿಗೆ ಕ್ವಶನ್ ಕೇಳಿದಾಗ ಅವ್ರು ಅದ್ರ ತಕ್ಕಂಗೆ ಆನ್ಸರ್ ಕೊಡ್ತಾರೆ. ಯಾರಿಗೂ ಇದನ್ನೇ ಹೇಳಬೇಕು ಅದನ್ನೇ ಹೇಳಬೇಕು ಅಂತ ಯಾರು ಯಾರಿಗೂ ಹೇಳ್ಕೊಟ್ಟಿರಲ್ಲ ಇಲ್ಲಿ. ಸೊ ಹಾಗಾಗಿ it just go in a natural way ಅಂತ ಹೇಳ್ತೇನೆ.
ನಮಗಂತೂ ಏನೂ ಹೇಳ್ಕೊಡಲ್ಲ ಮ್ಯಾಮ್. ಇವಾಗ ನೀವು ಹೇಗೆ ನಮ್ಮನ್ನು ಇಂಟರ್ವ್ಯೂ ಮಾಡ್ತಿದ್ದೀರಾ ಹಾಗೆ ಅಲ್ಲೂ ಆ್ಯಂಕರ್ ಇರ್ತಾರೆ ನಿರಂಜನ್ ಅಣ್ಣ, ಸೊ ಮಾತಾಡಿಸ್ತಾರೆ, ಮಾತಾಡ್ತೀವಿ.
ಹಾಂ, ಅಷ್ಟೇ.
ಬಟ್ ಏನಂದರೆ ಇವಾಗ ನಮ್ಮ ಅಮ್ಮ ಅದು <clears throat> ಹಳ್ಳಿಯವರು, ಅವರಿಗೇನು ಗೊತ್ತಿರಲ್ಲ. ಅವ್ರು ಬಂದುಬಿಟ್ಟು ಸ್ಟೇಜ್ ಮೇಲೆ ಏನು ಮಾತಾಡಬೇಕಂತ ಈಗ ಮಾಮೂಲಿ ನಾನೇ ಇವಾಗ ನೀವು ಬಂದಿದ್ದ ತಕ್ಷಣ ಒಂದೊಂದು ಸಲ ಗೊತ್ತಾಗಲ್ಲ, ಏನು ಕೇಳ್ತೀರಾ ಮ್ಯಾಮ್, ಏನು ಹೇಳಬೇಕು ಅಂತ ಕೇಳ್ತೀವಿ. ಅವರಿಗೆ ಅವ್ರು ಅನ್ಎಜುಕೇಟೆಡ್, ಅವ್ರಿಗೆ ಅನೂ ಬರಲ್ಲ ನಮ್ಮ ಅಮ್ಮಂಗೆ, ನಮ್ಮ ಅಮ್ಮನ ತೊಗೊಂಡ್ರೆ. ಬಟ್ ಅವ್ರು ಮಾತಾಡ್ಬೇಕಾದ್ರೆ ಸ್ಟೇಜ್ ಮೇಲೆ ಏನಾದ್ರು ಮಾತಾಡ್ಬಿಡ್ತೀವೋ ತಪ್ಪು ಮಾತಾಡ್ಬಿಡ್ತೀವೋ ಅಂತ ಒಂದಿರುತ್ತೆ. ಸೊ ಅವರಿಗೆಲ್ಲ ಹೇಳ್ತಾರೆ, ಅಂದರೆ ಹಿಂಗೆ ಹಿಂಗೆ ಹೇಳಿ ಅಮ್ಮ, ನಿಮ್ಮ ಮಗನ ಬಗ್ಗೆ ಏನು ಅನಿಸುತ್ತೆ ನಿಮಗೆ, ನಿಮ್ಮ ಮಗನ ಜೊತೆ ಹೇಗಿದ್ದೀರಾ, ನಿಮ್ಮ ಮಗ ನಿಮ್ಗೆ ಹೇಗೆ ನೋಡ್ಕೊತಾನೆ ಅದನ್ನೇ ಹೇಳಿ ಅಂದ್ರೆ ಅಷ್ಟೇ. ಆ ಥರ ಹೇಳೋದು, ಅದನ್ನು ಒಂದು ಮಾಮೂಲಿ ಒಂದು, ಬೇರೆ ಏನಿಲ್ಲ.